ಹಿರಿಯ ಪ್ರಾಥಮಿಕ ಶಾಲೆಗಳ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಬರುವ ಎಲ್ಲ ಪ್ರಯೋಗಗಳನ್ನು ಪ್ರಾತ್ಯಕ್ಷಿಕೆ ಮೂಲಕ ಅರಿಯುವುದರೊಂದಿಗೆ ವೈಜ್ಞಾನಿಕ ಸಂಶಯಗಳನ್ನು ನಿವಾರಿಸಿಕೊಳ್ಳುವ ಸದುದ್ದೇಶದಿಂದ ಪ್ರಯೋಗ ಕಿರಣ ಎಂಬ ವಿನೂತನ ಕಾರ್ಯಾಗಾರ ಕುಮಟಾ ತಾಲೂಕಿನ ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಯಲ್ಲಿ ನಡೆಯಿತು. ಕುಮಟಾ ತಾಲೂಕಿನ ಬಾಡ ಹಾಗೂ ಮಿರ್ಜಾನ್ ವಲಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ವಿಜ್ಞಾನ ಬೋಧಿಸುವ ಶಿಕ್ಷಕರಿಗಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಸಮನ್ವಯಾಧಿಕಾರಿಗಳ ಕಚೇರಿ ವತಿಯಿಂದ ಆಯೋಜಿಸಿದ್ದ ಪ್ರಯೋಗ ಕಿರಣ ಕಾರ್ಯಾಗಾರವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಶಾಲೆಗಳಲ್ಲಿ ಪ್ರಯೋಗಗಳ ಮೂಲಕ ವಿಜ್ಞಾನವನ್ನ ಆಸಕ್ತಿದಾಯಕವಾಗಿ ಬೋಧನೆ ಮಾಡುವಂತೆ ಕರೆ ನೀಡಿದರು. ಮುಖ್ಯ ಅತಿಥಿಯಾದ ಸಮನ್ವಯಾಧಿಕಾರಿ ರೇಖಾ ನಾಯ್ಕ್ ಕಾರ್ಯಕ್ರಮದ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಲೆಯ ಮುಖ್ಯಾಧ್ಯಾಪಕ ಪಾಂಡುರಂಗ್ ವಾಗ್ರೇಕರ್ ಅವರು ಕಾರ್ಯಕ್ರಮದ ಪ್ರಯೋಜನ ಪಡೆದುಕೊಳ್ಳುವಂತೆ ಶಿಕ್ಷಕರಿಗೆ ಕರೆ ನೀಡಿದರು. ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ ಸಿಬಿ ಪೆನ್ಸೆ ಅವರು ಮಾತನಾಡಿ, ಮಸೂರ ಮತ್ತು ದರ್ಪಣಗಳನ್ನು ಬಳಸಿ ಬೇರೆ ಬೇರೆ ಸ್ಥಾನಗಳಲ್ಲಿ ಪ್ರತಿಬಿಂಬ ಪಡೆಯುವ ವಿಧಾನ, ವಿದ್ಯುತ್ ಕಾಂತದ ಪರಿಣಾಮಗಳ ಪ್ರಯೋಗಗಳನ್ನು ಮಾಡಿ ತೋರಿಸಿದರು. ಬಿಎಡ್ ಪ್ರಶಿಕ್ಷಣಾರ್ಥಿ ರಂಜನಾ ಸೂಕ್ಷ್ಮದರ್ಶಕದ ಬಳಕೆ, ಸ್ಲೈಡ್ ತಯಾರಿಕೆಗಳನ್ನು ವಿವರಿಸಿ ಎಲೆಯ ಅಡ್ಡ ಸೀಳಿಕೆ, ಈರುಳ್ಳಿಯ ಸ್ಲೈಡ್ ತಯಾರಿಸಿ ಎಲ್ಲ ಶಿಕ್ಷಕರಿಗೆ ತೋರಿಸಿದರು. ನಂತರ ಇನ್ನೋರ್ವ ಸಂಪನ್ಮೂಲ ವ್ಯಕ್ತಿ ಕಿರಣ್ ಪ್ರಭು ಆಯಸ್ಕಾಂತದ ಗುಣಲಕ್ಷಣಗಳು, ಆಮ್ಲಗಳು, ಪ್ರತ್ಯಾಮ್ಲಗಳ ಗುಣಲಕ್ಷಣಗಳು, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳಲ್ಲಿ ಲಿಟ್ಮಸ್ ಪರಿಣಾಮ, ಸ್ವಾಭಾವಿಕ ಸೂಚಕಗಳಾದ ಅರಿಶಿಣ ಮತ್ತು ದಾಸವಾಳ ಹೂವಿನ ದ್ರಾವಣಗಳಲ್ಲಿ ಪರೀಕ್ಷಿಸುವಿಕೆ, ತಟಸ್ಥೀಕರಣ, ಉಷ್ಣದ ಪರಿಣಾಮಗಳ ಕುರಿತು ಪ್ರಯೋಗಗಳನ್ನು ತೋರಿಸಿದರು. ಒಟ್ಟು 40ಕ್ಕೂ ಹೆಚ್ಚು ಪ್ರಯೋಗಗಳನ್ನು ಮಾಡಿ ತೋರಿಸಲಾಯಿತು. ಕಾರ್ಯಾಗಾರದ ಕುರಿತು ಶಿಕ್ಷಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮವು ಶಾಲಾ ವಿದ್ಯಾರ್ಥಿನಿಯರ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಿ ಬಿಆರ್ಪಿ ವಿಜಯಲಕ್ಷ್ಮಿ ಹೆಗಡೆ ಸ್ವಾಗತಿಸಿದರು. ಸಿಆರ್ಪಿ ನಾಗರಾಜ್ ಶೆಟ್ಟಿ ವಂದಿಸಿದರು. ಸಿಆರ್ಪಿ ಮಹೇಶ್ ನಾಯ್ಕ್ ನಿರೂಪಿಸಿದರು. ಶಾಲೆಯ ಸಮಸ್ತ ಸಿಬ್ಬಂದಿ ವರ್ಗ ಹಾಗೂ ತರಬೇತಿ ನಿರತ ಪ್ರಶಿಕ್ಷಣಾರ್ಥಿಗಳು ಸಹಕರಿಸಿದರು. Canara Plus News, Kumta.